ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಈ ವಿಡಿಯೋ ಬಂದು ಈ ಮಾಘ ಮಾಸದಲ್ಲಿ ಏಕಾದಶಿ, ಮಾಘ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಜಯ ಏಕಾದಶಿ. ಇದೇ ಎಂಟನೇ ತಾರೀಕು ಎರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ. ಇದೇ ದಿನ ಮಾಘ ಮಾಸದಲ್ಲಿ ಬರೋ ಜಯ ಏಕಾದಶಿ. ಈ ಜಯ ಏಕಾದಶಿ ಹೇಗೆ ಆಚರಣೆ ಮಾಡಬೇಕು, ಇದರಿಂದ ಫಲ ಏನು ಸಿಗುತ್ತೆ, ಹೇಗೆ ಉಪವಾಸ ಇರಬೇಕು, ಅದ್ರ ಬಗ್ಗೆ ನಾನು ಇವತ್ತು ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ಜಯ ಏಕಾದಶಿ ಅಥವಾ ಭೀಷ್ಮ ಏಕಾದಶಿ ಇದು ಫೆಬ್ರವರಿ ಏಳನೇ ತಾರೀಕು ರಾತ್ರಿ ಒಂಬತ್ತು ಇಪ್ಪತ್ತಾರಕ್ಕೆ ಪ್ರಾರಂಭ ಆಗುತ್ತೆ. ಮತ್ತು ಇದೇ ಎಂಟನೇ ತಾರೀಕು ಫೆಬ್ರವರಿ ರಾತ್ರಿ ಎಂಟು ಹದಿನೈದಕ್ಕೆ ಮುಕ್ತಾಯ ಆಗುತ್ತೆ. ಇದೇ ಶನಿವಾರ ಎಂಟನೇ ತಾರೀಕು ಎರಡನೇ ತಿಂಗಳಲ್ಲಿ, ಅಂದರೆ ಶನಿವಾರ ಬಂದಿದೆ ಈ ಏಕಾದಶಿ. ಮಾಘ ಮಾಸದಲ್ಲಿ ಈ ಜಯ ಏಕಾದಶಿ. ಈ ಜಯ ಏಕಾದಶಿ ಅಂತಂದರೆ ಇದು ಮೇಯ್ನ್. ಈ ಏಕಾದಶಿನಲ್ಲಿ ನಾವು ಪೂಜೆ ಮಾಡಿದ್ರೆ ಏನು ಫಲ ಸಿಗುತ್ತೆ ಅಂದರೆ, ನಾವು ಭಕ್ತಿಯಿಂದ, ನಾವು ಎಷ್ಟು ಭಕ್ತಿಯಿಂದ ಉಪವಾಸ ಇದ್ದು ಈ ಏಕಾದಶಿಲಿ ವಿಷ್ಣುನ ನೆನ್ಕೊಂಡು ನಾವು ಪೂಜೆ ಮಾಡ್ತೀವೋ ಅಷ್ಟು ಒಳ್ಳೆಯದು. ಈ ಪ್ರೇತಾತ್ಮ ಅಂತಾರಲ್ಲ, ಇವಾಗ ನಾವು ಸತ್ತ ಮೇಲೆ ಪ್ರೇತಾತ್ಮಗಳಾಗೋದು ಈ ಥರ ಎಲ್ಲ ಇರ್ತಾರಲ್ಲ, ಅವ್ರಿಗೆ ಸ್ವರ್ಗ ಪ್ರಾಪ್ತಿ ಆಗದೆ ಇರೋದು ಇಂಥದ್ದೆಲ್ಲ ಇರುತ್ತಲ್ಲ. ಈ ಏಕಾದಶಿಲಿ, ಈ ಜಯ ಏಕಾದಶಿ, ಮಾಘ ಮಾಸ ಜಯ ಏಕಾದಶಿಲಿ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಅಂಥವ್ರು ಯಾವತ್ತೂ ಈ ಪ್ರೇತಾತ್ಮಗಳು ಆಗಿ ಇರೋದಿಲ್ಲ. ಅಕಸ್ಮಾತು ಯಾರಾದರೂ ಕುಟುಂಬದಲ್ಲೇ ಒಂದು ಪಾಪಕರ್ಮ ಏನೋ ಮಾಡಿ ಅವರು ಪ್ರೇತಾತ್ಮ ಆಗೋಗಿರ್ತಾರೆ, ಅವ್ರಿಗೆ ಸ್ವರ್ಗ ಪ್ರಾಪ್ತಿ ಆಗಿರಲ್ಲ, ಅಂಥವ್ರಿಗೆ ಮುಕ್ತಿನೂ ಸಿಕ್ಕಿರೋದಿಲ್ಲ. ಅವರು ಪ್ರೇತಾತ್ಮ ಆಗಿದ್ದಾರೆ, ನಮ್ಮ ಕುಟುಂಬದಲ್ಲಿ ಯಾರೋ ಒಬ್ರು ಈ ಥರ ಪ್ರೇತಾತ್ಮ ಆಗಿದ್ದಾರೆ, ಅವ್ರಿಗೆ ಮುಕ್ತಿ ಕೊಡಬೇಕು ಅನ್ನೋದಿತ್ತು ಅಂದರೆ ಈ ಜಯ ಏಕಾದಶಿ ಅಂದರೆ ಮಾಘ ಮಾಸ ಜಯ ಏಕಾದಶಿಲಿ ಈ ಫೆಬ್ರವರಿನಲ್ಲಿ ಎಂಟನೇ ತಾರೀಕು ಶನಿವಾರ ಎರಡನೇ ತಿಂಗಳಲ್ಲಿ ಬಂದಿರೋ ಈ ಮಾಘ ಮಾಸದಲ್ಲಿ ಜಯ ಏಕಾದಶಿ ದಿವಸ ನಾವು ಭಕ್ತಿಯಿಂದ ವಿಷ್ಣು ದೇವ್ರನ್ನ ಪೂಜಿಸಿ ಭಕ್ತಿಯಿಂದ ಉಪವಾಸ ಮಾಡಿ ಅವತ್ತಿನ ದಿವಸ ನಾವು ಏನೂ ತಿಂದಿರ ವಿಷ್ಣು ದೇವ್ರನ್ನ ಎಷ್ಟು ಭಕ್ತಿಯಿಂದ ನಾವು ಪೂಜಿಸ್ತೀವೋ ಅಷ್ಟು ಒಳ್ಳೆಯದಾಗುತ್ತೆ. ನಮ್ಮ ಪಾಪ ಕರ್ಮಗಳನ್ನೆಲ್ಲ ಕಳೆದು ನಮ್ಮ ಹಿರಿಯರಿಗೆ ಅವ್ರಿಗೆ ಮುಕ್ತಿ ಕೊಡಲಿ ಅಂತ ನಾವು ಕೇಳ್ಕೊಬೇಕು. ಆವಾಗ ಅವ್ರು ಮಾಡಿರೋ ಪಾಪಕರ್ಮ ನಾವು ಮಾಡಿರೋ ಪೂಜೆಯಿಂದ ಅವ್ರಿಗೆ ಮುಕ್ತಿ ಪ್ರಾಪ್ತಿ ಆಗುತ್ತೆ. ಈ ಜಯ ಏಕಾದಶಿದು ಶ್ರೀಕೃಷ್ಣ ಪರಮಾತ್ಮ ಒಂದು ಕತೆ ಹೇಳಿದ್ದಾರೆ. ಇಂದ್ರಲೋಕದಲ್ಲಿ ಇಂದ್ರದೇವನು ಒಂದು ನೃತ್ಯ ಮತ್ತು ಸಂಗೀತ ಕಾರ್ಯಕ್ರಮ ಇಟ್ಟಿರ್ತಾರೆ. ಈ ಸಂದರ್ಭದಲ್ಲಿ ಮಾಲಿವ ಎಂಬ ಗಂಧರ್ವ ಮತ್ತು ಪುಷ್ಪಾವತಿ ಎಂಬ ಗಂಧರ್ವ ಸ್ತ್ರೀ ಇವರಿಬ್ಬರು ನೃತ್ಯ ಮತ್ತು ಸಂಗೀತ ಆಡ್ತಾ ಮಾಲಿವನಿಗೆ ಈ ಪುಷ್ಪಾವತಿ ಸೌಂದರ್ಯ ನೋಡಿ ಅವಳನ್ನು ಪ್ರೀತಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಪುಷ್ಪಾವತಿನೂ ಅಷ್ಟೇ ಮಾಲಿವನ ಗಂಧರ್ವನ ನೋಡಿ ಪ್ರೀತಿಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಬ್ಬರು ಒಬ್ರಿಗೊಬ್ರು ಮೆಚ್ಚಿಸ್ತಾರೆ ಹೊರತು ಅಲ್ಲಿ ಇಂದ್ರದೇವನ ಮೆಚ್ಚಿಸೋ ಥರ ನಾಟ್ಯ ಸಂಗೀತ ಮಾಡ್ತಾ ಇರಲ್ಲ. ಇದನ್ನೆಲ್ಲ ನೋಡಿ ಇಂದ್ರದೇವನಿಗೆ ತುಂಬಾ ಕೋಪ ಬರ್ತೈತೆ. ನೀವು ನನ್ನನ್ನು ನೋಡಿ ಮೆ ನನಗೆ ನನ್ನನ್ನು ನೋಡಿ ಮೆಚ್ಚಿಸೋ ಥರ ನೀವು ನಾಟ್ಯ ಮಾಡ್ತಾ ಇಲ್ಲ, ಸಂಗೀತ ಆಡ್ತಾ ಇಲ್ಲ, ನೀವು ಒಬ್ರಿಗೊಬ್ರು ನೋಡಿಕೊಂಡು ನೀವು ಒಬ್ರಿಗೊಬ್ರು ಮೆಚ್ಚಿಸ್ಕೊಂಡು ಇದು ಮಾಡ್ತಾ ಇದ್ದೀರಾ, ನೀವು ಭೂಲೋಕದಲ್ಲಿ ಪಿಶಾಚಿಗಳಾಗಿ ಜನ್ಮ ತಾಳಿ ಅಂತ ಅಂದ್ಬಿಟ್ಟು ಶಾಪ ಕೊಟ್ಬಿಡ್ತಾರೆ ಇಂದ್ರದೇವ. ಅವಾಗ ಏನು ಮಾಡ್ತಾರೆ, ಆ ಕ್ಷಣದಲ್ಲಿ ಅವರು ಪಿಶಾಚಿಗಳಾಗಿ ಹಿಮಾಲಯದಲ್ಲಿ ಬಂದು ಇರ್ತಾರೆ. ಅವತ್ತಿನ ದಿವಸ ಅವ್ರಿಗೆ ತಿನ್ನೋದಕ್ಕೆ ಕುಡಿಯೋದಕ್ಕೆ ಏನೂ ಸಿಗೋದಿಲ್ಲ. ಹಿಮಾಲಯದಲ್ಲಿ ಫಸ್ಟೇ ತುಂಬ ಚಳಿ, ಸಿಕ್ಕಾಪಟ್ಟೆ ಚಳಿ ಇರುತ್ತೆ. ಅವ್ರಿಗೆ ಇರೋದಕ್ಕೂ ಎಲ್ಲೂ ಒಂದು ಜಾಗ ಸಿಗೋದಿಲ್ಲ, ತಿನ್ನೋದಕ್ಕೂ ಏನೂ ಜಾಗ ಇರೋದಿಲ್ಲ. ಆವತ್ತಿನ ದಿವಸ ಇದೇ ಜಯ ಏಕಾದಶಿ. ಈ ಜಯ ಏಕಾದಶಿ ದಿವಸ ಇಬ್ಬರೂ ಹಿಮಾಲಯದಲ್ಲೇ ಕಳೀತಾರೆ. ತಿನ್ನೋದಕ್ಕೂ ಏನು ಇರದಿರ, ಇವತ್ತು ಏಕಾದಶಿ ಬೇರೆ, ತಿನ್ನೋದಕ್ಕೂ ಏನೂ ಸಿಗ್ತಾ ಇಲ್ಲ. ವಿಷ್ಣು ದೇವ್ರನ್ನ ನೆನೆಯುತ್ತಾ ನಾವು ಉಪವಾಸನೇ ಇದ್ಬಿಡೋಣ ಅಂತ ಹೇಳಿ ಇಬ್ಬರು ಉಪವಾಸ ಇರ್ತಾರೆ. ಆ ಆ ಟೈಮಲ್ಲಿ ಅವ್ರಿಗೆ ರಾಮ ಕೃಷ್ಣ ಗೋವಿಂದ ಅಂದ್ಕೊಂಡು ದೇವ್ರನ್ನ ನೆನ್ಕೊಂಡು ಒಬ್ರಿಗೊಬ್ರು ಆ ಚಳಿನೂ ತಡಿಯೋಕ್ಕಾಗದೆ ಹಿಮ ಫುಲ್ಲು ಬೀಳ್ತಾ ಇರುತ್ತೆ ಇಬ್ಬರ ಮೇಲೂ. ಅವ್ರು ತಡಿಯೋಕ್ಕಾಗ್ತಾಯಿಲ್ಲ ಆ ಟೈಮಲ್ಲಿ. ಅಲ್ಲಿ ತುಂಬ ಚಳಿ ಇದೆ, ತಿನ್ನೋದಕ್ಕೂ ಏನೂ ಸಿಕ್ಕಿಲ್ಲ, ತುಂಬ ಹೊಟ್ಟೆ ಹಶ್ವಾಗಿದೆ ಅವ್ರಿಗೆ, ಏನೂ ಸಿಗ್ತಾ ಇರಲ್ಲ. ಅಂಥ ಟೈಮಲ್ಲಿ ಅವರು ಇಬ್ಬರು ಉಪವಾಸನೂ ಇದ್ದು ಆ ದಿನ ರಾತ್ರಿ ಅಶ್ವತ್ಥ ಮರ, ಅಂದರೆ ಅಶ್ವತ್ಥ ಮರ ಇರುತ್ತಲ್ವ, ಅರಳಿ ಮರ, ಆ ಅರಳಿ ಮರದ ಬುಡದ ಹತ್ರ ಹೋಗಿ ಕುತ್ಕೊಳ್ತಾರೆ ಇಬ್ಬರೂ. ಒಬ್ರಿಗೊಬ್ರು ಆ ಚಳಿ ತಡಿಯೋಕ್ಕಾಗ್ದಿರೋ ಒಬ್ರಿಗೊಬ್ರು ಹೋಗಿ ಅಲ್ಲಿ ಕುತ್ಕೊಳ್ತಾರೆ ಅಕ್ಕಪಕ್ಕ. ಹೋಗಿ ಕುತ್ಕೊಂಡ್ರು ಅವ್ರಿಗಿಬ್ಬರು ಚಳಿ ತಡಿಯೋಕ್ಕಾಗ್ತಾಯಿಲ್ಲ, ಆ ಚಳಿಗೆ ನಿದ್ದೆನೂ ಬರ್ತಾಯಿಲ್ಲ, ಊಟ ಬೇರೆ ಇಲ್ಲ ಅವ್ರಿಗೆ, ದೇವ್ರನ್ನ ನೆನ್ಕೊಳ್ತಾನೆ ಇದ್ದಾರೆ, ಊಟನೂ ಸಿಗ್ತಾ ಇಲ್ಲ, ಅಲ್ಲಿ ಇರೋದಕ್ಕೂ ಎಲ್ಲೂ ಜಾಗ ಇಲ್ಲ ಹಿಮಾಲಯದಲ್ಲಿ. ಹಾಗಾಗಿ ಏನು ಮಾಡ್ತಾರೆ, ಇಬ್ಬರು ಅಲ್ಲೇ ಆ ಕೊರೆಯೋ ಚಳಿನಲ್ಲಿ ಇಬ್ಬರೂ ಆ ದಿನ ರಾತ್ರಿ ಕಳೀತಾರೆ. ಮಾರನೇ ದಿನ ಇದ್ದಾಗ ಅವರಿಬ್ಬರು ಶಾಪನೂ ಈ ವಿಷ್ಣು ದೇವರು ವಿಮೋಚನೆ ಮಾಡಿರ್ತಾರೆ. ಅಂದರೆ ಅವರಿಬ್ಬರು ಈ ಜಯ ಏಕಾದಶಿ ದಿವಸ ಉಪವಾಸ ಇದ್ದು ಜಾಗರಣೆ ಇರೋದಕ್ಕೆ ಅವರು ಪಿಶಾಚಿ ಪಿಶಾಚಿಯಾಗಿರ್ತಾರಲ್ಲ ಅದೆಲ್ಲ ಶಾಪ ವಿಮೋಚನೆಯಾಗಿ ಮತ್ತೆ ಅವರು ಗಂಧರ್ವರಾಗಿ ಮತ್ತೆ ಹೋಗ್ತಾರೆ. ಅವರು ಇಂದ್ರದೇವನ ಸನ್ನಿಧಿಗೆ ಹೋಗ್ತಾರೆ. ಹೋಗ್ಬಿಟ್ಟು ಅವ್ರ ಹತ್ರ ನಿಂತ್ಕೊಳ್ತಾರೆ. ಅವಾಗ ಇಂದ್ರದೇವನಿಗೆ ನೋಡಿ ಆಶ್ಚರ್ಯ ಆಗುತ್ತೆ, ಇವ್ರು ಹೇಗೆ ಪಿಶಾಚಿಗಳಾಗಿದ್ದರು, ಹೇಗೆ ಇವರಿಗೆ ಶಾಪ ವಿಮೋಚನೆ ಆಯಿತು, ನಾನು ಕೊಟ್ಟಿರೋ ಶಾಪ ಹೇಗೆ ವಿಮೋಚನೆ ಆಯಿತು, ಮೊದಲಿಗಿಂತ ಇವರು ಇನ್ನೂ ಸುಂದರವಾಗಿದ್ದಾರಲ್ಲ ಅಂತ ಹೇಳಿ ಕೇಳ್ತಾರೆ. ಅವಾಗ ಹೇಗಿದೆಲ್ಲ ಸಾಧ್ಯ, ಹೇಗೆ ನಿಮ್ಮ ಶಾಪ ವಿಮೋಚನೆ ಹೇಗಾಯಿತು, ನೀವು ಪಿಶಾಚಿಗಳಾಗಿದ್ರಲ್ಲ, ನನ್ನ ಶಾಪ ಹೇಗೆ ವಿಮೋಚನೆ ಆಯಿತು ಅಂತ. ಆವಾಗ ಗಂಧರ್ವ ಮತ್ತು ಗಂಧರ್ವ ಸ್ತ್ರೀ ಇಬ್ಬರು ಹೇಳ್ತಾರೆ, ನೀವು ಕೊಟ್ಟಿರೋ ಶಾಪದಿಂದ ನಮಗೆ ತಿನ್ನೋದಕ್ಕೂ ಏನೂ ಇರಲಿಲ್ಲ, ನಾವು ಮಲ್ಕೊಳ್ಳೋದಕ್ಕೂ ಎಲ್ಲೂ ಜಾಗ ಇರಲಿಲ್ಲ, ಕೊರೆಯೋ ಚಳಿ, ಊಟ ಇಲ್ಲದಿರೋ ಉಪವಾಸ. ಇದೇ ಜಯ ಏಕಾದಶಿ ದಿವಸ ನಾವು ಉಪವಾಸ ಇದ್ದು ಜಾಗರಣೆ ಮಾಡಿದ್ವಿ. ಪ್ರತಿ ಕ್ಷಣವೂ ನಾವು ಗೋವಿಂದನ ಅಂದರೆ ವಿಷ್ಣು ದೇವ್ರನ್ನ ನೆನೀತಾನೆ ಇದ್ವಿ. ಇದರಿಂದ ನಾವು ಪಿಶಾಚಿಗಳಾಗಿದ್ದರು ವಿಷ್ಣು ದೇವ್ರನ್ನ ನಾವು ನೆನೀತಾನೆ ಇದ್ವಿ, ಹಾಗಾಗಿ ನಮ್ಮ ಶಾಪ ವಿಮೋಚನೆ ಆಯಿತು ಅಂತ ಆವಾಗ ಇಂದ್ರದೇವನಿಗೆ ಹೇಳ್ತಾರೆ. ಅವಾಗಿನಿಂದ ಈ ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬರೋ ಅಂಥ ಜಯ ಏಕಾದಶಿ ದಿವಸ ಯಾರು ಭಕ್ತಿ ಭಾವದಿಂದ ಪೂಜೆ ಮಾಡ್ತಾರೋ ಅಂಥವ್ರಿಗೆ ಈ ಪಿಶಾಚಿ ಆಗೋದು ಅದೆಲ್ಲ ತಪ್ಪುತ್ತೆ. ಎಷ್ಟೇ ಪಾಪ ಕರ್ಮ ಮಾಡಿದ್ರೂ ಈ ದಿನ ಅಂದರೆ ಈ ಏಕಾದಶಿ ದಿನ, ಜಯ ಏಕಾದಶಿ ದಿವಸ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಅವ್ರು ಮಾಡಿರೋ ಪಾಪ ಕರ್ಮ ಎಲ್ಲ ಕಳೆಯುತ್ತೆ. ಈ ಏಕಾದಶಿ ದಿನ ಉಪವಾಸ, ಜಾಗರಣೆ ಮತ್ತು ವಿಷ್ಣು ಸಹಸ್ರನಾಮ ಹೇಳ್ಕೊಂಡು ಇದ್ದರೆ ಜೀವನದಲ್ಲಿ ಯಾವುದೇ ಎಂಥ ಕಷ್ಟ ಬಂದ್ರೂ ಆ ವಿಷ್ಣು ದೇವರು ಪರಿಹರಿಸ್ತಾರೆ. ಮತ್ತು ಇದೇ ಜಯ ಏಕಾದಶಿ ದಿವಸ ಮತ್ತು ಭೀಷ್ಮ ಏಕಾದಶಿ ಅಂತಲೂ ಕರೀತಾರೆ. ಯಾಕೆ ಭೀಷ್ಮ ಏಕಾದಶಿ ಅಂತ ಕರೀತಾರೆ ಅಂತಂದರೆ, ಭೀಷ್ಮಾಚಾರ್ಯರು ಬಾಣಗಳ ಹಾಸಿಗೆ ಮೇಲೆ ಮಲ್ಕೊಂಡಿರ್ತಾರೆ. ಅವಾಗ ಮಲ್ಕೊಂಡು ಅವರು ವಿಷ್ಣುವಿನ ಸಹಸ್ರನಾಮ ಅಂದರೆ ವಿಷ್ಣುವಿನ ಸಹಸ್ರನಾಮದ ಹೆಸರುಗಳನ್ನ ಹೇಳ್ತಾ ಇರ್ತಾರೆ. ಆ ಥರ ಹೇಳಿ ಅಲ್ಲಿ ತನಕ ವಿಷ್ಣು ಸಹಸ್ರನಾಮ ಏನು ಅಂತ ಗೊತ್ತಿರಲ್ಲ, ಯಾರನ್ನೂ ಗೊತ್ತಿರಲ್ಲ. ಆವಾಗ ಪ್ರತಿಯೊಂದು ಹೆಸರು, ವಿಷ್ಣುವಿನ ಪ್ರತಿಯೊಂದು ಹೆಸರನ್ನು ಸಹಸ್ರನಾಮ ಹೇಳಿ ಪಾಂಡವರಿಗೆ ಹೇಳ್ತಾರೆ. ಯಾರು ಜಯ ಗಳಿಸ್ಬೇಕು, ಯಾರಿಗೆ ಜಯ ಸಿಗಬೇಕು, ಯಾರಿಗೆ ಅದೃಷ್ಟ ಬೇಕು ಅಂಥವರು ಈ ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡಿ ಭಕ್ತಿಯಿಂದ ವಿಷ್ಣು ದೇವನಿಗೆ ಕೈ ಮುಗಿದು ಕೇಳಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ ಮತ್ತು ಜಯ ಸಿಗುತ್ತೆ, ಸುಖ ಪ್ರಾಪ್ತಿಯಾಗುತ್ತೆ ಅಂತ ಹೇಳಿ ಆವಾಗ ವಿಷ್ಣು ಸಹಸ್ರನಾಮನ ಪ್ರಪಂಚಕ್ಕೆ ಗೊತ್ತಾಗೋ ಥರ ಮಾಡ್ತಾರೆ ಭೀಷ್ಮಾಚಾರ್ಯರು. ಅವತ್ತಿನಿಂದ ಆ ದಿನನ ಅಂದರೆ ಜಯ ಏಕಾದಶಿ ದಿನ ಅಂದರೆ ಭೀಷ್ಮ ಏಕಾದಶಿ ಅನ್ನೋದು ಅದಕ್ಕೋಸ್ಕರನೇ ಅವತ್ತಿನ ದಿನವೇ ವಿಷ್ಣು ಸಹಸ್ರನಾಮ ಸ್ಟಾರ್ಟ್ ಆಗಿದ್ದು. ಅವತ್ತಿಂದನೇ ಪ್ರತಿಯೊಬ್ಬರಿಗೂ ವಿಷ್ಣು ಸಹಸ್ರನಾಮ ಏನು ಅನ್ನೋದು, ಅದರಿಂದ ಏನು ಉಪಯೋಗ ಅನ್ನೋದು ಗೊತ್ತಾಗಿದ್ದು ಅವತ್ತಿಂದ ಭೀಷ್ಮಾಚಾರ್ಯರು ತಿಳಿಸ್ಕೊಡ್ತಾರೆ ಅವತ್ತಿನ ದಿನ. ಅದಕ್ಕೋಸ್ಕರ ಭೀಷ್ಮ ಏಕಾದಶಿ ಅಂತಲೂ ಕರೀತಾರೆ. ಯಾರಿಗೆ ಜಯ ಸಿಗಬೇಕು, ಯಾರಿಗೆ ಒಳ್ಳೇದಾಗಬೇಕು, ಅದೆಲ್ಲನೂ ಬೇಕು ಅಂತಂದರೆ ಈ ಜಯ ಏಕಾದಶಿ ದಿವಸ ಭಕ್ತಿಯಿಂದ ಕೇಳ್ಕೊಬೇಕು. ಈ ಜಯ ಏಕಾದಶಿ ದಿವಸ ಮನೆಯಲ್ಲಿ ಇನ್ನೊಂದು ಕೆಲಸ ಮಾಡಬೇಕು. ಏನು ಅಂತಂದರೆ ಸ್ವಲ್ಪ ಅರಿಶಿನ, ಅರಿಶಿನಕ್ಕೆ ಗಂಗಾಜಲ, ಗಂಗಾಜಲ ಇಲ್ಲ ಅಂದರೆ ಸ್ವಲ್ಪ ಹಾಲು, ಇದನ್ನು ಹಾಕಿ ಕಲಿಸ್ಬಿಟ್ಟು ಅದನ್ನು ಸ್ವಸ್ತಿಕ್ ಸ್ವಸ್ತಿಕ್ ದೇವ್ರ ಮನೆ ಬಾಗಿಲಲ್ಲಾಗಲಿ, ಇಲ್ಲ ಹೊರಗಡೆ ಬಾಗಿಲು ಮೇಲಾಗಲಿ, ಇಲ್ಲ ದೇವ್ರ ಮನೇಲಾಗಲಿ ಈ ಥರ ಸ್ವಸ್ತಿಕ್ ಬರೀಬೇಕು. ಸ್ವಸ್ತಿಕ್ ಬರೆದು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ವಿಷ್ಣು ದೇವ್ರನ್ನ ನೆನ್ಕೊಂಡು ನಾವು ಪೂಜೆ ಮಾಡಬೇಕು. ಅಂದರೆ ಆ ಸ್ವಸ್ತಿಕ್ಗೆ ಪೂಜೆ ಮಾಡಬೇಕು. ಪೂಜೆ ಮಾಡಿಬಿಟ್ಟು ವಿಷ್ಣು ಸಹಸ್ರನಾಮ ಓದಬೇಕು, ಪಠನೆ ಮಾಡಬೇಕು. ನಮ್ಮ ಕೈ ವಿಷ್ಣು ಸಹಸ್ರನಾಮ ಪಠನೆ ಮಾಡೋಕ್ಕಾಗಲ್ಲ, ನಮ್ಗೆ ಟೈಮ್ ಇಲ್ಲ ಅಂತಂದರೆ ಅದನ್ನಾದರೂ ಕೇಳ್ಬೋದು. ಮನೆಗೆಲ್ಲ ನಾವು ಕ್ಲೀನ್ ಮಾಡಿ ನಮಗೆ ಗೋಮೂತ್ರ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಮನೆ ಮೂಲೆ ಮೂಲೆಗೂ ಎಲ್ಲ ಚುಮುಕಿಸಿ ಮನೆಯಲ್ಲಿ ಪೂಜೆ ಮಾಡಿ ವಿಷ್ಣು ದೇವ್ರನ್ನ ನೆಂದು ಪೂಜೆ ಎಲ್ಲ ಮುಗಿಸಿ ವಿಷ್ಣು ಸಹಸ್ರನಾಮನ ಕೇಳ್ಕೊಳ್ತಾ ನಾವು ಆ ದಿನನ ಕಳಿಬೇಕು. ಭಕ್ತಿಯಿಂದ ನಾವು ಪೂಜೆ ಮಾಡಿ, ಆದರೆ ಉಪವಾಸ ಇರ್ಬೋದು, ಹಣ್ಣುಗಳೆಲ್ಲ ತಿನ್ಬೋದು, ಉಪವಾಸ ಇರ್ಬೋದು. ನಮಗೆ ಜಾಗರಣೆ ಇಡೀ ರಾತ್ರಿ ನಾವು ಜಾಗರಣೆ ಇರೋಕ್ಕಾಗಲ್ಲ ಅನ್ನೋರು ಮಧ್ಯರಾತ್ರಿ ಹನ್ನೆರಡು ಗಂಟೆ ತನಕ ಆದರೂ ಜಾಗರಣೆ ಇರ್ಬೋದು. ನಮಗೂ ಫಸ್ಟ್ ಟೈಮ್ ನಮಗೂ ಗೊತ್ತಿರಲಿಲ್ಲ. ನನಗೂ ಹೋದ ಸಾರಿ ನಾನು ಫಸ್ಟ್ ಟೈಮ್ ವೈಕುಂಠ ಏಕಾದಶಿಲೇ ನಾನು ಫಸ್ಟ್ ಟೈಮ್ ನಾನು ಉಪವಾಸ ಜಾಗರಣೆ ಅಂತ ಮಾಡೋಕ್ಕೋದಾಗ ಜಾಗರಣೆ ನನ್ನ ಕೈಲಿ ಆಗಲ್ಲ ಅಂದಾಗ ನನಗೆ ಹೇಳ್ಕೊಟ್ಟಿದ್ದು ರಾಯರು ಮಠದಲ್ಲಿ. ಅಲ್ಲಿ ವಿಷ್ಣು ಪೂಜೆ ತುಂಬ ಚೆನ್ನಾಗಿ ಮಾಡ್ತಾರಲ್ವ, ನನಗೆ ಅಲ್ಲಿ ಆ ಥರ ಅಂತ ಹೇಳ್ಕೊಂಡು ಕೊಟ್ಟಿದ್ದರು. ಹಾಗಾಗಿ ನಾನು ಅದೇ ಥರನೇ ಮಾಡಿದ್ದು.
ನಮ್ಗೆ ಆಗಲ್ಲ ಅಂದರೆ ಹನ್ನೆರಡು ಗಂಟೆ ರಾತ್ರಿ ತನಕ ನಾವು ಜಾಗರಣೆ ಮಾಡ್ಬೋದು. ಮಾಮೂಲಿ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಮಹಾಮಂಗಳಾರತಿ ತೊಗೊಂಡು ಅಲ್ಲಿ ಪ್ರಸಾದ ಕೊಡ್ತಾರಲ್ಲ, ಆ ಪ್ರಸಾದ ತೊಗೊಂಡು ಮನೆಗೆ ಬಂದು ಊಟ ಮಾಡ್ಬೋದು. ನಾವು ಈ ದಿನ ವಿಷ್ಣು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಬಾಗ್ಲ ಹತ್ರ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಬೇಕು. ಮತ್ತು ಅಲ್ಲೇ ಗಿಡಗಳು ಇರ್ತೈತಲ್ಲ, ವಿಷ್ಣು ದೇವಸ್ಥಾನದ ಹತ್ರ ಗಿಡ ಮರಗಳಿರ್ತೈತಲ್ಲ, ಅದಕ್ಕೆ ನೀರು ಹಾಕಬೇಕು. ಮತ್ತು ಹಸುಗಳಿಗೆ ಬಾಳೆಹಣ್ಣು ತಿನ್ನಿಸಿ ಅವಕ್ಕೂ ನೀರು ಕೊಡಬೇಕು. ಮತ್ತು ಹಸಿದವ್ರಿಗೆ ಊಟ ಕೊಟ್ಟು ಅವ್ರಿಗೆ ನೆರಳು ಕೊಟ್ಟು ಒಂದು ಜಾಗ ಮಾಡಿಕೊಡ್ಬೇಕು. ಈ ಥರ ಎಲ್ಲ ಮಾಡಿದ್ರೆ ಈ ಏಕಾದಶಿ ದಿವಸ ತುಂಬಾ ಒಳ್ಳೆಯದಾಗುತ್ತೆ. ವಿಷ್ಣು ಕೃಪೆ ನಮ್ಮ ಮೇಲೆ ಬರುತ್ತೆ. ನಮಗೆ ಹಣಕಾಸಿನ ತೊಂದರೆ ಎಲ್ಲ ಇರುತ್ತಲ್ಲ, ಅದರಿಂದ ನಮಗೆ ಮುಕ್ತಿನೂ ಸಿಗುತ್ತೆ. ಈ ಥರ ಎಲ್ಲ ನಾವು ಮಾಡಿದ್ರೆ ಮುಕ್ತಿನೂ ಸಿಗುತ್ತೆ. ನಮ್ಮಿಂದ ಆದಷ್ಟು ಒಳ್ಳೆಯದನ್ನ ನಾವು ಮಾಡಬೇಕು ಆ ದಿನ. ಈ ದಿನ ನಾವು ಓಂ ನಾರಾಯಣಾಯ ಅಥವಾ ಓಂ ಭಗವತಿ ವಾಸುದೇವಾಯ ನಮಃ ಅಂತ ಎಷ್ಟು ಸತಿ ಆಗುತ್ತೋ ಅಷ್ಟು ನಾವು ಈ ಮಂತ್ರನ ಪಠನೆ ಮಾಡಬೇಕು. ಇದರಿಂದ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಮೂರು ಬತ್ತಿನ ಒಂದು ದೀಪದಲ್ಲಿ ಹಾಕಿ ಬಿಡಿಬಿಡಿಯಾಗಿ ಮೂರು ಬತ್ತಿನ ಹಾಕಿ ಅದಕ್ಕೆ ತುಪ್ಪ ಹಾಕಿ ವಿಷ್ಣು ಫೋಟೋದ ಮುಂದೆ ಇಟ್ಟು ನಾವು ದೀಪ ಬೆಳಗಬೇಕು. ಈ ಜಯ ಏಕಾದಶಿ ದಿವಸ ಅಥವಾ ಭೀಷ್ಮ ಏಕಾದಶಿ ದಿವಸ ಈ ಥರ ಮಾಡಿದ್ರೆ ನಮ್ಗೆ ಎಷ್ಟೇ ಕಷ್ಟ ಇದ್ರೂ ಅದೆಲ್ಲ ನಿವಾರಣೆ ಆಗುತ್ತೆ. ನಮ್ಮ ದುಡ್ಡು ಕಾಸಿನಲ್ಲಿ ಎಷ್ಟು ಕಷ್ಟ ಇರುತ್ತೋ ಅದೆಲ್ಲ ನಿವಾರಣೆ ಆಗಿ ನಮ್ಗೆ ಒಳ್ಳೆಯದಾಗುತ್ತೆ. ನೋಡಿದ್ರಲ್ಲ, ಈ ಜಯ ಏಕಾದಶಿ ದಿವಸ ನಾವು ಹೇಗೆಲ್ಲ ಪೂಜೆ ಮಾಡಬೇಕು, ಹೇಗೆಲ್ಲ ಮಾಡಿದ್ರೆ ನಮ್ಗೆ ಎಷ್ಟು ಒಳ್ಳೆಯದಾಗುತ್ತೆ ಅಂತ ಪ್ರತಿಯೊಬ್ಬರೂ ಕೈಲಾದಷ್ಟು ಸೇವೆ ಮಾಡಿ ಆ ವಿಷ್ಣು ದೇವ್ರನ್ನ ಕೃಪೆ ಪಡ್ಕೊಳ್ಳಿ. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡ್ ಆಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.